ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀಮತಿ shalini rajanish ಸುಮಾರು ದಿನಗಳ ಹಿಂದೆ ಒಂದು ಮನವಿ ಪತ್ರ ಕೊಟ್ಟಿದ್ದರು. ಅದರ ಬಗ್ಗೆ ಯಾವುದೇ ಉತ್ತರ ಬರದೇ ಇರುವ ಕಾರಣ ಮತ್ತೆ ಭೇಟಿ ನೀಡಿ ಒಂದನೇ ನೆನಪೋಲೆ ಸಲ್ಲಿಸಿದ ಬಗ್ಗೆ ವರದಿಯ ವಿಡಿಯೋ ಮಾಡಿ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿರುವುದನ್ನು ವರದಿ ಪ್ರಸಾರ ಮಾಡಲು ಹೇಳಿಕೊಂಡಿರುವುದರಿಂದ ಚಾನೆಲ್ ಅದನ್ನು ವರದಿಯಾಗಿ ಪ್ರಸಾರ ಮಾಡಿ ಸಾರ್ವಜನಿಕರು ನಾವು ಸರ್ಕಾರದ ಇಲಾಖೆಗಳಿಗೆ ಯಾವುದಾದರೂ ಮನವಿಗಳು ಕೊಟ್ಟಾಗ ಹಾಗೇ ಕೂಡದೆ ಅದರ ಬಗ್ಗೆ ಆಗಾಗ ವಿಚಾರಿಸುತ್ತಿರಬೇಕು ಮತ್ತು ಮನವಿಯ ಕೆಲಸ ಪೂರ್ಣ ಈಡೇರುವವರೆಗೂ ಅದರ ಬೆನ್ನು ಹತ್ತಬೇಕು ಎಂದು ತಿಳುವಳಿಕೆ ಹಂಚಿಕೊಂಡಿರುವ ವರದಿ ಪ್ರಸಾರ ಮಾಡಲಾಗಿದೆ. ಈ ವರದಿ ಕೊಟ್ಟವರು ಪಿ. ಯೇಸುನಾಥನ್, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರು, ಬೆಂಗಳೂರು ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ನಾನು ವಿಧಾನಸೌಧದ ಒಳಗಡೆ ಬಂದಿದ್ದೀನಿ. ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajanish ಮೇಡಮ್ಗೆ ಒಂದು ಪತ್ರ ಹಾಕಿದ್ದೆ ನಾನು. ಏನು ಪತ್ರ ಹಾಕಿದ್ದೆ? ಒಳಗಡೆ ವಿಡಿಯೋ ಚಿತ್ರೀಕರಣ, ಭಾವಚಿತ್ರ ತೆಗೆಯಬಾರದು ಅಂತ ಒಂದು ಫೋಟೋ ಇದೆ ಅವ್ರ ಕಚೇರಿ ಒಳಗಡೆ. ನಾನು ಒಂದ್ಸರಿ ಹೊರಗಡೆ ನಿಂತ್ಕೊಂಡು ನಿಮ್ಗೆಲ್ಲ ಗೊತ್ತಿರೋದೆ ಫೋಟೋ ಹೊಡ್ಸ್ಕೊತೀನಿ. ಫೋಟೋ ಹೊಡ್ಕೊಂಡು ಅದನ್ನು ನಾನು ಫೇಸ್ಬುಕ್ಕಲ್ಲೆಲ್ಲ ಬಿಡ್ತೀನಿ. ಇದನ್ನು ಕುರಿತು ಅಲ್ಲಿರುವ ಸ್ಥಳೀಯ ಪೊಲೀಸರು ಗಲಾಟೆ ಮಾಡೋದು ನನಗೆ. ನಾನು ಇಲ್ಲ ವಿಡಿಯೋ ಎಲ್ಲ ಮಾಡ್ಬೋದು ಅಂತಿದೆ ಅಂತ ಹೇಳಿದೆ. ಯಾಕಂದರೆ ನನ್ನ ಹತ್ರ ಬ್ಯಾಗ್ ಇದ್ದರೆ ಮಾತ್ರ ಸುತ್ತೋಲೆ ಇರುತ್ತೆ, ಇಲ್ಲಾಂದ್ರೆ ತೋರಿಸಿದೆ. ಅದ್ರ ಪರವಾಗಿ ನಾನು ಒಂದು ದೂರ ಹಾಕಿದ್ದೆ. 18 ಈಗ ನೆನಪೋಲೆ ಒಂದು ಹಾಕಿದ್ದೀನಿ.
ಆದ್ದರಿಂದ ಪ್ರತಿಯೊಬ್ಬರು ನಾವು ಪ್ರಶ್ನೆ ಮಾಡಬೇಕಲ್ಲ ಸ್ನೇಹಿತರೆ. 15/11/2025ರಂದು ಒಂದು ಮನವಿ ಸಲ್ಲಿಸಿದ್ದೆ ನಾನು ಅವ್ರಿಗೆ. ಅವರು ಅದ್ರ ತಕ್ಕಂಗೆ ಉತ್ತರ ಕೊಡಲಿಲ್ಲ ನನಗೆ. ಈಗ ಒಂದು ತಿಂಗಳಾಗಿದೆ, ಅದಕ್ಕೆ ನೆನಪೋಲೆ ಒಂದು 18ನೇ ತಾರೀಕು ಇವತ್ತು ಹಾಕಿದ್ದೀನಿ ನಾನು. ಅದ್ರ ಬಗ್ಗೆ ನಾನು ಬಂದಿದ್ದೆ. ನಾನು ಬಂದಾಗ ಅಲ್ಲಿ ಸಂಬಂಧಪಟ್ಟವ್ರು ಏನು ಹೇಳಿದ್ರು, ನಾನು ಹೋಗ್ಬಿಟ್ಟು ಕೇಳಿದೆ, ಮೇಡಮ್ ಈ ಥರ ನಾನು ಪಲ್ಲವಿ ಆಕೃತಿ ಮೇಡಮ್ ನೋಡಬೇಕು ಅಂತ. ಖಾಲಿ ಇದ್ರಲ್ಲ, ಒಂದು ಚೀಟಿಯಲ್ಲಿ ಬರ್ಕೊಟ್ರು. ಬರ್ಕೊಂಡು ಎತ್ಕೊಂಡು ಹೋಗಿ ಕೊಟ್ಟರು ಅವ್ರಿಗೆ. ಬನ್ನಿ ಅಂದರೆ ನಾನು ಕೂತ್ಕೊಂಡೆ. ಮೇಡಮ್ ಈ ಥರ ನನಗೆ ಸಮಸ್ಯೆಗಳು ತುಂಬ ಇದೆ. ಹೌದಾ, ಏನು ಸಮಸ್ಯೆ ಅಂದರು. ರಾಜ್ಯ ಆಯುಕ್ತರು ದಾಸು ಸೂರ್ಯವಂಶಿ, ಯಾರವರು ಅಂತ ಕೇಳಿದ್ರು. ಮೇಡಮ್ ಅವರು ರಾಜ್ಯ ಆಯುಕ್ತರು ಮೇಡಮ್. ಹೌದಾ, ಎಲ್ಲಿಗೆ ಅದು? ವಿಕಲಚೇತನರಿಗೆ. ಹೌದಾ, ಏನು ವಿಷಯ ಮೇಡಮ್? ಇದುವರೆಗೂ ಒಂದು ಕೆಲಸ ಮಾಡೋದಿಲ್ಲ ಮೇಡಮ್, ನನ್ನ ಹತ್ರ ತುಂಬ ಸಾಕ್ಷಿ ಆಧಾರಗಳಿದೆ. ಈಗ ಬರೋ ತಿಂಗಳು ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajanish ಮೇಡಮು ಮತ್ತು ದಾಸು ಸೂರ್ಯವಂಶಿ ಅವರು ಲೋಕಾಯುಕ್ತಕ್ಕೆ ನಾನು ಹಾಕ್ತಾ ಇದ್ದೀನಿ. ಹೌದಾ, ಯಾಕೆ ಅಂದರು. ಮೇಡಮ್ ಒಂದು ಕೆಲಸ ಮಾಡಿಲ್ಲ ಮೇಡಮ್ ಅಂತ ನಾನು ಹೇಳ್ದೆ ಅವ್ರಿಗೆ. ಒಂದಕ್ಕೆ ನೀವು ಎವಿಡೆನ್ಸ್ ತೊಗೊಂಡು ಬನ್ನಿ, ಎಷ್ಟು ಲೆಟ್ರ್ಗಳಿಗೆ ಮೇಡಮ್, ತುಂಬ ಲೆಟ್ರ್ಗಳು ಹಾಕಿದ್ದೀನಿ, ಇವರು ಕೂಡ ಉತ್ತರ ಕೊಟ್ಟಿಲ್ಲ, ಯಾರು ಕೂಡ ನನಗೆ ಉತ್ತರ ಕೊಟ್ಟಿಲ್ಲ. ಆಯಿತು ಈಗ ಆಯ್ತಾ ಅಂದ್ರು. ನಾನು ಹೇಳಿದೆ ನೀವು ಸಿಗ್ತೀರಾ ಅಂತ ನನಗೆ ಗೊತ್ತೇ ಇಲ್ಲ. ಈಗ ಫ್ರೀಯಾಗಿ ಸಿಕ್ಕಿದ್ದಾರೆ ಅವ್ರು ಇದ್ದಾರಲ್ಲ, ಎಲ್ಲರೂ ಹೊರಗಡೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಅವರು ಫ್ರೀ ಆಗಿದ್ರು. ಇಲ್ಲ ಮೇಡಮ್, ನನ್ನ ಹತ್ರ ಇನ್ನೊಂದ್ಸರಿ ಬಂದು ತಂದು ಕೊಡ್ತೀನಿ, ಯಾಕಂದರೆ ಈಗಲೂ ನನ್ನ ಹತ್ರ ದಾಖಲೆಗಳಿದೆ, ಡೈರೆಕ್ಟರ್ ಆಫೀಸಲ್ಲಿದೆ, ತೋರಿಸ್ತೀನಿ. ನಾನು ಅಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಯಾಕಂದರೆ ಇಲ್ಲ ಬ್ಯಾಗಲ್ಲಿ ಎತ್ಕೊಂಡು ಎತ್ಕೊಂಡು ಸುತ್ತಾಡೋಕ್ಕಾಗಲ್ಲ, ಅದರಿಂದ ನಾನು ಅಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಅಲ್ಲಿ VV tower ಇದೆ, 6ನೇ ಫ್ಲೋರಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಅದರಲ್ಲಿ ಐತೆ. ಅದರಿಂದ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಎಲ್ಲಿ ಹೋದರೂ ಪ್ರಶ್ನೆ ಮಾಡಬೇಕು, ದಾಖಲೆ, ಎವಿಡೆನ್ಸ್, ಸಾಕ್ಷ್ಯಾಧಾರಗಳು ಇಟ್ಕೊಳ್ಬೇಕು. ಈಗ ವಿಡಿಯೋ ಮಾಡಬಾರ್ದು, ಫೋಟೋ ತೆಗಿಬಾರ್ದು ಅಂತ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajanish ಮೇಡಮ್ ಕಚೇರಿ ಒಳಗಡೆ ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ಈಗ ನಾವು ಫೋಟೋನೇ ತೆಗಿಯಂಗಿಲ್ವಾ, ವಿಡಿಯೋನೇ ಮಾಡೋಂಗಿಲ್ಲ. ಆದರೆ ಗೌರವಾನ್ವಿತ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಗೌರವಾನ್ವಿತ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಇದೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಅನೇಕ ನ್ಯಾಯಾಲಯಗಳು ಆದೇಶ ಮಾಡೈತೆ, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ವಿಡಿಯೋ ಚಿತ್ರೀಕರಣ ಮಾಡ್ಬೋದು, ಫೋಟೋ ತೆಗಿಬೋದು ಅಂತಲೂ ಇದೆ. ಮಾನ್ಯ ನಮ್ಮ ಭಾರತದ ಎಲ್ಲ ನ್ಯಾಯಾಲಯಗಳಲ್ಲಿ ಈ ಥರ ಎಲ್ಲ ಆದೇಶ ಹೊರಡಿಸಿದ್ದಾರೆ. ಇದನ್ನ ವಿಡಿಯೋ ಮಾಡಿದ್ರೆ ತಪ್ಪು ಅಂತ ಹೆಂಗೆ ಹೇಳ್ತೀರಿ ನೀವು? ಸಾರ್ವಜನಿಕ ಸ್ಥಳ ಇದು, ವಿಧಾನಸೌಧ ಅವ್ರದ್ದು ಸ್ವಂತ ಅಲ್ಲ, ನಮ್ಮದು. ನಾವು ಗೆಲ್ಸಿ ಇವ್ರನ್ನ ಇಲ್ಲಿ ಕಳಿಸಿದ್ದೀವಿ. ಆದರೆ ಇಲ್ಲಿ ಮಾಡಬೇಡ ಅನ್ನೋದೇ ಎಂತ ಸುತ್ತೋಲೆ ಇದೆ? ಅದ್ರ ಬಗ್ಗೆ ನನಗೆ ಕಳ್ಸ್ಕೊಡಿ ಅಂತ ಹೇಳಿದ್ದೀನಿ. ಈಗ ನನ್ಗೆ ಉತ್ತರ ಬಂದಿಲ್ಲ, ನೆನಪೋಲೆ ಒಂದು ಕಳಿಸಿದ್ದೀನಿ, ಈಗ ಕೊಟ್ಟಿದ್ದೀನಿ ನೆನಪೋಲೆ, ಇನ್ನು ಎರಡು ನೆನಪೋಲೆ ನಾನು ಹಾಕ್ತೀನಿ. ಇದು ಉತ್ತರ ಕೊಡ್ಬೇಕು ಅವರು, ಎಲ್ಲಾದರೂ ಸುತ್ತೋಲೆ ಇದ್ರೆ ಕೊಡಬೇಕು. ಅದರಿಂದ ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ ಸ್ನೇಹಿತರೆ, ನೀವೆಲ್ಲರೂ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಬೇಕಲ್ವ. ಅದರಿಂದ ನಾನು ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಇದು ಬರುತ್ತೆ. ಇದು ನಾನು ಅಲ್ಲೇ ಒಂದು ಫೋಟೋ ತಗೊಳ್ಳೋಣ ಅಂತ, ಒಬ್ಬರೂ ಇಲ್ಲ ಅಲ್ಲಿ, ಫೋಟೋ ಹೊಡಿಯೋರೇ ಇಲ್ಲ ಅಲ್ಲಿ. ವಿಧಾನಸೌಧನೇ ಖಾಲಿ ಹೊಡಿತದ್ದು, ಒಬ್ಬರೂ ಇಲ್ಲ ಅಲ್ಲಿ. ಇಲ್ಲ ಫೋಟೋ ಅಲ್ಲೇ ನಮ್ಮ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ shalini rajanish ಮೇಡಮ್ ಮುಂದ್ಗಡೆನೆ ಆ ಕಚೇರಿ ಮುಂದೆ ಒಂದು ಫೋಟೋ ತೆಗಿತಿದ್ದಾರೆ. ಜನ ಇಲ್ಲದೆ ಇರೋದಕ್ಕೆ ನಾನು ಒಂದು ಚಿಕ್ಕ ವೀಡಿಯೋ ಮಾಡ್ತಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಪ್ರಶ್ನೆ ಮಾಡಿದ್ರೇ ನಮಗೆ ನ್ಯಾಯ ಸಿಗೋದು. ಪ್ರಶ್ನೆ ಮಾಡದೆ ಸುಮ್ಮನೆ ಇರೋಕ್ಕಾಗಲ್ಲ. ಇನ್ನು ಎರಡು ನೆನಪೋಲೆ ನಾನು ದಾಸು ಸೂರ್ಯವಂಶವ್ರು ಕೊಟ್ಟಿದ್ದೀನಿ. ಅದರಿಂದ ನಾನು ಈಗ ದಾಸು ಸೂರ್ಯವಂಶಿ ಅವ್ರಿಗೆ ವೀಡಿಯೋನ ನಾನು ಕಾರವಾರಕ್ಕೆ ಹೋಗ್ತಾ ಇದ್ದೀನಿ. ಸಂಜೆ 6 ಗಂಟೆ ಕಾರವಾರ ಟ್ರೈನ್ ಇದೆ. ಈಗ ಕಾರವಾರಕ್ಕೆ ಹೋಗಿ ನಾನು ಅಲ್ಲಿ ಕಾರವಾರಲ್ಲಿ ಲೈವ್ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಈಗ ಬೆಳಿಗ್ಗೆ ಬಂದೆ ನಾನು, ಹೊಸಪೇಟೆಯಿಂದ ಬಂದೆ. ಇನ್ನೂ ನಾನು ರೆಸ್ಟ್ ಮಾಡಿಲ್ಲ. ಅದು ಟೈಪಿಂಗ್ ಮಾಡಿಸಿ ತಗೊಂಡೋಗಿ ದಾಸು ಸೂರ್ಯವಂಶಿಗೆ ಎರಡು ವೀಡಿಯೋ, ಎರಡು ನೆನಪೋಲೆ ಹಾಕಿದ್ದೀನಿ. ಈಗ ವಿಡಿಯೋ ಚಿತ್ರೀಕರಣ ಎಲ್ಲ ಮಾಡಿರೋದೆಲ್ಲ ಪ್ರತಿಯೊಂದು ಅವ್ರಿಗೆ ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ. ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಕೆಲವೊಂದು ವಿಷಯಗಳನ್ನ ನಾನು ನಾಳೆ ಮಾತಾಡ್ತೀನಿ. ನಾಳೆ ನಾಳಿದ್ದು ಕಾರವಾರದಲ್ಲಿ ಮಾತಾಡ್ತೀನಿ. ಧನ್ಯವಾದ, ಶುಭ ದಿನ.